Hi everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಒಂದೇ ವಿಡಿಯೋದಲ್ಲಿ ಎರಡು ಡಿಸೈನನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಇಲ್ಲಿ ಗೋಲ್ಡನ್ ಕಲರ್ ಸಿಲ್ಕ್ ಥ್ರೆಡ್ಡಿಂದ ಸಿಲ್ಕ್ ಥ್ರೆಡ್ಡಿಂದ ಒಂದು ಚೈನ್ ಸ್ಟಿಚ್ಚನ್ನು ಬಳಸ್ಕೊಂಡು ಯಾವ ರೀತಿ ಎರಡು ಶೇಪನ್ನು ನಾವು ರೆಡಿ ಮಾಡ್ಕೋಬೋದು ಅಂತ ಬಿಗಿನರ್ಸ್ಗೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗಿದ್ರೆ ಈ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಫುಲ್ ವಿಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಮತ್ತು ಯಾರೆಲ್ಲ ನಿಮ್ಮ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮೊದಲನೇ ಸತಿ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಈಗ ನೋಡಿ, ಈ ಎರಡು ಥ್ರೆಡ್ಡನ್ನು ನಾವು ಸಿಂಗಲ್ ಆಗಿದ್ದರೆ ಇನ್ನೊಂದಕ್ಕೆ ಸುತ್ತಿ ನಾವು ಎರಡು ಎಳೆನ ತಗೊಳ್ಳೇಬೇಕು, ಕಂಪಲ್ಸರಿ ಎರಡು ಎಳೆಯನ್ನು ಇದಕ್ಕೆ ತಗೊಳ್ಳೇಬೇಕಾಗತ್ತೆ. ಈಗ ಬನ್ನಿ, ಎರಡು ಎಳೆಯನ್ನು ಉಪಯೋಗಿಸ್ಕೊಂಡು ನಾವು ಎರಡು ಡಿಸೈನನ್ನು ಈ ವಿಡಿಯೋದಲ್ಲಿ ನೋಡೋಣ. ಈ ಡಿಸೈನ್ ಎಲ್ಲ ತಿಳ್ಕೊಂಡ್ರೆ ನೀವು ಆರಾಮಾಗಿ ಬೇಸಿಕ್ ಒಂದು ಚೈನ್ ಸ್ಟಿಚ್ ಮೇಲೆ ಈ ಡಿಸೈನ್ ಎಲ್ಲ ಕಲ್ತ್ಕೊಂಡ್ರೆ ನೀವು ಆರಾಮಾಗಿ ಮನೆಯಲ್ಲೇ ಕೂತು, ಇವತ್ತಿನ ಟ್ರೆಂಡಲ್ಲಿ ಇದು ಕಡಿಮೆ ಏನಲ್ಲ, ಆರಿ ವರ್ಕ್ ಅನ್ನುವಂಥದ್ದು ಮನೆಯಲ್ಲೇ ಕೂತು ದಿನಕ್ಕೆ ಕಡಿಮೆ ಅಂತಂದು ಒಂದು ಒಂದರಿಂದ ಎರಡು ಸಾವಿರ ರೂಪಾಯಿ ಸಂಪಾದನೆ ಮಾಡ್ಬೋದು ಅಂತ ವಿದ್ಯೆ ಅಂತಲೇ ಹೇಳ್ಬೋದು. ನೋಡಿ, ಒಂದು ಚೈನ್ ಸ್ಟಿಚ್ಚನ್ನು ಬಳಸ್ಕೊಂಡು ನಾನು ಒಂದು ಡೈಮಂಡ್ ಡಿಸೈನನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇವೆಲ್ಲ ನಿಮಗೆ ಡಿಸೈನ್ ಮಾಡುವಾಗ ತುಂಬಾ ಹೆಲ್ಪ್ ಆಗುತ್ತೆ. ಫಸ್ಟು ಚೈನ್ ಸ್ಟಿಚ್ಚಲ್ಲಿ ನೀವು ಶೇಪ್ಗಳನ್ನು ಮಾಡೋದನ್ನು ಕಲ್ತ್ಕೋಬೇಕು. ಫಸ್ಟು ಬೇಸಿಕ್ಕು ಚೈನ್ ಸ್ಟಿಚ್ ಆದ ನಂತರ ನೀವೆಲ್ಲ ಬೇಸಿಕ್ ಕಲಿತಾ ಇದ್ದೀರಾ ಅಂತ ಆದಮೇಲೆ ಅದಕ್ಕೆ ನಾವು ಒಂದು ಲೋಡ್ ಸ್ಟಿಚ್ ಹಾಕುವಂಥದ್ದು, ಬೀಡ್ಸ್ ಹಾಕುವಂಥದ್ದು, ಇಲ್ಲ ಅಂತಂದರೆ ಚೈನ್ ಸ್ಟಿಚ್ಚಲ್ಲೇ ಡಿಸೈನ್ ಮಾಡ್ಬೋದು. ಈ ರೀತಿ ಎಲ್ಲ ನೀವು ಕಲ್ತ್ಕೊಂಡ್ರೆ, ನಾನು ಹೇಳಿದ್ನಲ್ಲ, ಒಂದು ದಿನಕ್ಕೆ ಕಡಿಮೆ ಅಂತಂದರೂ ಒಂದು ದಿನಕ್ಕೆ ಒಂದರಿಂದ ಎರಡು ಸಾವಿರ ರೂಪಾಯಿ ಸಂಪಾದನೆಯನ್ನು ಮಾಡ್ಬೋದು. ಆರಿ ವರ್ಕು ಅಷ್ಟು ಟ್ರೆಂಡಲ್ಲಿದೆ. ಯಾವುದೇ ಒಂದು ಎಂಥ ಬಡ ಕಡು ಬಡವರ ಮದುವೆ ಅಂತಂದ್ರೂ ಈಗ ಬ್ಲೌಸ್, ಮದುವೆ ಹುಡುಗಿಗೆ ಬ್ಲೌಸನ್ನು ವರ್ಕ್ ಮಾಡದೆ ಯಾರೂ ಸ್ಟಿಚ್ ಮಾಡಿಸಲ್ಲ. ಈಗ ನೋಡಿ, ಈ ಮೂಲೆಯಲ್ಲಿ ಜೊತೆಗೆ ನನ್ನ ಮಾತಿನ ಜೊತೆಗೆ ವೀಡಿಯೋನ ಅಬ್ಸರ್ವ್ ಮಾಡಿ. ನಮ್ಮ ಮೂಲೆಯಿಂದ ಸ್ಟ್ರೈಟಾಗಿ ಕ್ರಾಸ್ ಮಾಡೋಂಗಿಲ್ಲ, ಪಕ್ಕದಲ್ಲಿ ಒಂದು ಚಿಕ್ಕ ಸ್ಟಿಚ್ಚನ್ನು ಮಾಡಿ ನಾನು ಕ್ರಾಸನ್ನು ತಗೋಬೇಕಾಗತ್ತೆ. ಈ ರೀತಿ ಮಾಡಿದಾಗ ನಮಗೆ ಮೂಲೆ ಏನು ಶೇಪ್ ಬರುತ್ತಲ್ಲ, ಮೂಲೆ ಎಲ್ಲ ಪರ್ಫೆಕ್ಟಾಗಿ ಬರುತ್ತೆ, ಅದು ನೀಟಾಗಿ ಕಾಣಿಸುತ್ತೆ. ಮತ್ತು ನಮಗೆ ಪ್ರಾಕ್ಟೀಸ್ ಮಾಡುವಾಗಲೇ ಸರಿಯಾಗಿ ಕಲಿತ್ರೆ ನಮ್ಮ ಮುಂದೆ ನಿಮ್ಮ ನೀವೇನು ವರ್ಕ್ ಮಾಡಿ ಕೊಡ್ತೀರಾ ನೋಡಿ, ಅಂಥ ಟೈಮಲ್ಲಿ ನಿಮಗೆ ಪರ್ಫೆಕ್ಷನ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ, ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ನೋಡಿ, ಲಾಕ್ ಮಾಡ್ಕೋತಾ ಇದ್ದೀನಿ, ಲಾಸ್ಟ್ ಎಂಡಲ್ಲಿ ಲಾಕ್ ಮಾಡ್ಕೋತಾ ಇದ್ದೀನಿ. ಈಗಾಗಲೇ ನಿಮಗೆ ಲಾಕ್ ಮಾಡಿ ಯಾವ ರೀತಿ ಲಾಕನ್ನು ಮಾಡಬೇಕು ಅನ್ನುವಂಥದ್ದನ್ನು ನಾನು ತುಂಬ ಸಲ ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ಗೊತ್ತಾಗಿಲ್ಲ, ನನಗೆ ಬೇಕು ಅಂತಂದರೂ ಖಂಡಿತವಾಗ್ಲೂ ಮುಂದಿನ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ ನಿಮಗೆ. ಮುಖ್ಯ ನೀವು ಕಲಿಬೇಕು, ಅದಕ್ಕೋಸ್ಕರ ಈಗ ಇನ್ನೊಂದು ಶೇಪನ್ನು ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಅದನ್ನು ನೋಡಿ, ತಿಲಕ ಶೇಪ್ ಅಂತ ಹೇಳ್ತೀವಿ. ಅದನ್ನು ಅಷ್ಟೇ ರೌಂಡ್ ನಾನು ಯಾವುದಕ್ಕೂ ಮಾರ್ಕ್ ಮಾಡ್ಕೊಂಡಿಲ್ಲ, ಅದೇ ರೀತಿಯೇ ನಾನು ಈಗ ಶೇಪನ್ನು ತಗೊಂಡು ನಮಗೆ ಮಾಡ್ತಾ ಮಾಡ್ತಾ ಇವೆಲ್ಲ ಪ್ರಾಕ್ಟೀಸ್ ಆಗುತ್ತೆ. ಈಗಾಗಲೇ ನಾನು ಶೇಪ್ ಹಾಕಿ ಮಾಡಿ ಎಲ್ಲ ತೋರಿಸ್ಕೊಟ್ಟಿದ್ದೀನಿ. ಇದನ್ನು ಶೇಪ್ ಹಾಕ್ದಂತೆ ಸಿಲ್ಕ್ ಥ್ರೆಡ್ಡನ್ನು ಯೂಸ್ ಮಾಡ್ಕೊಂಡು ನಾನು ಈ ಒಂದು ತಿಲಕ ಡಿಸೈನನ್ನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಈಸಿಯಾಗಿದೆ ಮತ್ತು ವೀಡಿಯೋ ತುಂಬಾ ಕಡಿಮೆ ಸಮಯದ್ದಾಗಿರೋದ್ರಿಂದ ನಿಮಗೆ ತುಂಬ ನೋಡೋದಕ್ಕೂ ಬೋರ್ ಅನಿಸಲ್ಲ ಅಂತೇಳಿ ಸ್ವಲ್ಪ ಸ್ವಲ್ಪನೇ ನಾನು ಹೇಳ್ಕೊಡ್ತಾ ಇದ್ದೀನಿ. ಈಗ ನೋಡಿ, ಇದು ಲಾಸ್ಟ್ ಎಂಡಿಗೆ ಬಂದ ಮೇಲೆ ಆ ತಿಲಕ ಶೇಪಲ್ಲೇ ಬರಬೇಕದು. ಆ ರೀತಿ ಬಂದಾಗ ನಾವು ಈ ರೀತಿ ಏನು ಹೇಳ್ತೀವಿ, ಲಾಕನ್ನು ಮಾಡ್ಕೋಬೇಕು. ತುದಿಯಲ್ಲಿ ನೀಟಾಗಿ ಒಂದು ಲಾಕನ್ನು ಕೊಟ್ಟರೆ ಪರ್ಫೆಕ್ಟ್ ಆದಂಥ ತಿಲಕ ಶೇಪ್ ರೆಡಿ ಆಗುತ್ತೆ. ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಹೆಣ್ಣು ಮಕ್ಕಳಿಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗ್ತೀನಿ. ಧನ್ಯವಾದ.